ಹಾಯ್ ಫ್ರೆಂಡ್ಸ್, ನಮಸ್ತೆ. ಕಿರುತೆರೆಯ ನಟ ಹಾಗೂ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಆಗಿರುವಂಥ ವರ್ಷ ಆರಾಧ್ಯನ ಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕವೇ ಮನೆ ಮಾತಾಗಿರುವ ಹೆಸರುವಾಸಿಯಾಗಿರುವಂಥ ವರ್ಷ ಕಾವೇರಿಯವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ತಾನು ಪ್ರೀತಿಸಿ ಅವಳೊಟ್ಟಿಗೆ ಜೀವನ ನಡೆಸುವ ಕನಸು ಹೊಂದಿದ್ದ ಈತ ಅವಳೊಡನೆ ಬ್ರೇಕಪ್ ಮಾಡಿಕೊಂಡು ಈಗ ಅವರ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಲೀಕ್ ಮಾಡುವ ಬೆದರಿಕೆಯನ್ನು ತನ್ನ ಮಾಜಿ ಪ್ರೇಯಸಿಗೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿರುವ ಆರೋಪವನ್ನು ಎದುರಿಸುತ್ತಿದ್ದಾರೆ. ಕಿರುತೆರೆಯಲ್ಲಿ ನಟಿಸುತ್ತಿರುವ ಈತನಿಗೆ ಓರ್ವ ಯುವತಿ ಪರಿಚಯವಾಗಿ ಈಗ ಆ ಯುವತಿಯೊಡನೆ ಪ್ರೇಮ ಬಂಧನಕ್ಕೆ ಸಿಲುಕಿ ಹಾಲಿ ಪ್ರೇಯಸಿಯೊಡಗಿನ ಅವಳೊಟ್ಟಿಗಿನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಎಲ್ಲಿಯೂ ಯಾರಿಗೂ ತಿಳಿಸಬಾರದೆಂದು ತನ್ನ ಮಾಜಿ ಪ್ರೇಯಸಿಗೆ ಕೇಳಿಕೊಂಡಿದ್ದು, ಒಂದು ವೇಳೆ ತಿಳಿಸಿದರೆ ನಿನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವುದಾಗಿ ಬೆದರಿಕೆ ಒಡ್ಡಿದ್ದಾನೆ. ಈ ಸಂಬಂಧ ಆ ಯುವತಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾಳೆ. varunaradhya ಮತ್ತು ಆತನ ಮಾಜಿ ಪ್ರಿಯತಮೆ varshakaveri ಜೊತೆಗಿನ ಫೋಟೋ ಮತ್ತು ಅವರ ಬ್ರೇಕಪ್ ಆದ ಸಮ್ಮರಿಯನ್ನು ಈ ವಿಡಿಯೋದಲ್ಲಿ ನೀವು ನೋಡುತ್ತಿದ್ದೀರಾ. ಧನ್ಯವಾದಗಳು.